ಇವತ್ತು ಫುಲ್ಲು ಬಟ್ಟೆ ಹಿಂಡಿಸೋದೇ ಆಗುತ್ತೆ. ನೋಡ್ತಿರ್ಬೋದು ಎಷ್ಟೊಂದು ಬಟ್ಟೆ ಗುಡ್ಡೆ ಹಾಕೊಂಡಿದ್ದೀನಿ ಅಂತ. ತುಂಬ ಇದೆಲ್ಲದೂ ಸಹಿತ ಆಗೋದಿಲ್ಲ ಫ್ರೆಂಡ್ಸ್. ಚೆನ್ನಾಗಿದೆ ಇದು, ಮೊನ್ನೆ ತಾನೇ ತೊಗೊಂಡಿದ್ದು ರೆಡ್ ಕಲರ್. ಸ್ಕೂಲ್ ಕಾಲೇಜಿಗೆ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಇತ್ತು ಅಲ್ವಾ, ಅದಕ್ಕೆ ಜಾಸ್ತಿ ಹಾಕೊಂಡಿಲ್ಲ, ಹಾಗೆ ಬಿಸಾಡ. ಏನಮ್ಮ ನೀನು ಮಡ್ಚಿಕ್ತಿದ್ದೀನಮ್ಮ ಬರ ಮೇಲೆ, ನಮ್ಮ ಹುಡುಗಿನೂ ಮಡ್ಚಿಕ್ತೈತೆ. ಹೋಗು. ತಾನೇ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿದ್ದಾಯ್ತು. ಈ ರೀತಿಯಾಗಿ ಫೋಲ್ಡ್ ಮಾಡಿದೀವಿ. ತುಂಬ ಸೆಕೆ ಆಗ್ಬಿಡ್ತು ಯಪ್ಪ, ಒಂದು ಗುಹೆ ಒಳಗೆ ಹೋಗಿ ಬಂದಂಗೆ ಆಗ್ಬಿಡ್ತು. ಮಧ್ಯಾಹ್ನಕ್ಕೆ ಪಲಾವ್ ಮಾಡೋಣ ಅಂತ ಸಿಂಪಲ್ ಆಗಿ. ಬೀಟ್ರೂಟ್ ಎಲ್ಲ ಇತ್ತು ಅಲ್ವಾ, ವೇಸ್ಟ್ ಆಗಬಾರ್ದು ಅಂತ ಬೀಟ್ರೂಟ್ ಜಾಸ್ತಿ. ತುಂಬ ಚೆನ್ನಾಗಿದೆ ಇದು. ಜಸ್ಟ್ 300 ರುಪೀಸ್ ಕೊಟ್ಟಿದ್ದಷ್ಟೇ. ಬಗ್ಗೆ ಉಜ್ಜೋದಕ್ಕಾಗೋದಿಲ್ಲ, ಆದರೂ ಹೇಗೋ ಸ್ವಲ್ಪ ಉಜ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಫುಲ್ಲು ಬಟ್ಟೆ ಹಿಂಡಿಸೋದೇ ಆಗುತ್ತೆ. ನೋಡ್ತಿರ್ಬೋದು ಎಷ್ಟೊಂದು ಬಟ್ಟೆ ಗುಡ್ಡೆ ಹಾಕೊಂಡಿದ್ದೀನಿ ಅಂತ. ತುಂಬ ಅಂದರೆ ತುಂಬ ಬಟ್ಟೆ ಕಚಪಿಚ್ಚಿ ಮಾಡಿಬಿಟ್ಟಿದ್ವಿ. ಹಾಗೆ ಎಳೆಯೋದು, ದಿನ ಬಟ್ಟೆ ಮಡ್ಚಾಕ್ತಲೇ ಹಾಗೆ ತುರ್ಕೋದು ಎಲ್ಲ ಮಾಡ್ತಾ ಇದ್ದೆ. ಅದಕ್ಕೆ ಇವತ್ತು ಸ್ವಲ್ಪ ಬಟ್ಟೆ ಜೋಡಿಸ್ಕೊಳ್ಳೋಣ ಅಂತ. ಮತ್ತು ಅಲ್ಲಿ ಸಾಗರದ್ದು ಬಟ್ಟೆ ಎಲ್ಲ ನೀಟಾಗಿ ಮುಡಿಸ್ಕೊಂಡಿದ್ದಾರೆ. ಇವಾಗ ಹೇಳಿದ್ದೆ ಬಟ್ಟೆ ಮಡಚಾಕು ಅಂತ. ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದಾರೆ. ಮಂಚದ ಫುಲ್ಲು ಬಟ್ಟೆಗಳಿದ್ದಾವೆ, ನೋಡ್ತಿರ್ಬೋದು. ಇಲ್ಲೆಲ್ಲ ಮಂಚದ ಫುಲ್ಲು ಬಟ್ಟೆ ಇದ್ದಾವೆ. ಇಲ್ಲೆಲ್ಲ ಬರೀ ರೂಮ್ ಫುಲ್ ಬಟ್ಟೆ ಅಂತಲೇ ಹೇಳ್ಬೋದು. ಅಲ್ಲಿ ಸಾಗರ್ ವೇಲ್ನೆಲ್ಲ ಹಿಂಡಿಸ್ತಾ ಇದ್ದಾನೆ. ಏನಮ್ಮ ಯಶು? ಯಶಿಗೆ ಇವಾಗ ಐಸ್ ಕ್ರೀಮ್ ಬೇಕಂತೆ. ತುಂಬ ಸೆಕೆ ಆಗ್ತಿದೆ ಅಲ್ವಾ. ಚಾಕ್ಲೇಟ್ ಎಲ್ಲ ಕೊಟ್ಟಿದ್ದೀನಿ, ಬೇಡ ಅಂತ ಹೇಳ್ತಾ ಇದ್ದಾಳೆ. ಬನ್ನಿ ಫ್ರೆಂಡ್ಸ್, ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡ್ಕೊಂಡ್ಬಿಡೋಣ. ಸಖತ್ತು ಬಟ್ಟೆ ಇದೆ ಮಾತ್ರ, ನೋಡಿ ಎಷ್ಟೊಂದು ಬಟ್ಟೆ ಇದೆ ಅಂತ. ಬರೀ ಡೈಲಿ ವೇರ್ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಮಾಮೂಲಿ ಡ್ರೆಸ್ಸು, ಗೌನ್ ಮತ್ತು ಸ್ಯಾರಿ ಎಲ್ಲ ಮೇಲೆ ಇಟ್ಕೊಂಡಿದ್ದೀನಿ. Daily wear night dress, T shirt, pant, ಆ ರೀತಿ ಚೂಡಿದಾರ, ಸಿಂಪಲ್ಲಾಗಿರೋ ಚೂಡಿದಾರನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಚೂಡಿದಾರನಂತೂ ಆಗೋದೇ ಇಲ್ಲ, ಫುಲ್ಲು ಟೈಟ್ ಆಗುತ್ತೆ. ಅದೆಲ್ಲ ಬಿಚ್ಚೋದಕ್ಕೂ ಸಹಿತ ಆಗೋದಿಲ್ಲ. ಎರಡೆರಡು ಮೂರು ಮೂರು ಸ್ಟಿಚ್ಚು ಒಂದೇ ಹತ್ರ ಹಾಕಿದ್ದಾರಲ್ವ, ಬಿಚ್ಚೋದಕ್ಕೂ ಆಗೋದಿಲ್ಲ. ನೋಡೋಣ, ಮುಂದೆ ಡೆಲಿವರಿ ಆದಮೇಲೆ ಆದರೆ ಹಾಕ್ಕೊಳ್ಬೋದು. ಇವಾಗ ಆ ಬಟ್ಟೆ ಎಲ್ಲ ಮಡ್ಚಿಕ್ಬೇಕು ಫ್ರೆಂಡ್ಸ್. ಫುಲ್ಲು ಸೆಕೆ ಆಗ್ತಾಯಿದೆ, ಹೇಗೆ ಮಡ್ಚಿಕ್ಕೋದು ಏನೋ ಗೊತ್ತಾಗ್ತಾ ಇಲ್ಲ. ಬನ್ನಿ ಬೇಗ ಬೇಗ ಫೋಲ್ಡ್ ಮಾಡಿಬಿಟ್ಟು ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ. ಇವತ್ತು ಫುಲ್ಲು ಕ್ಲೀನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ ಅಂತ. ನೋಡಿ, ವೇಲೆಲ್ಲ ಮಡ್ಚ್ಕೊಂಡು ತೊಗೊಂಬಂದಿದ್ದಾನೆ. ಇಷ್ಟೇ ವೇಲೆಲ್ಲ, ಇನ್ನೂ ಜಾಸ್ತಿ ಇದೆ, ಎಲ್ಲ ಕೆಲ್ಸೋಯ್ತು.
ಅದು ಹಿಡ್ಕೊಳಕ್ಕೆ ಆಗಲ್ಲ, ಇಲ್ಲಿ ತೆಳ್ಳಗಿದಾವಲ್ಲ.
ಓಕೆ ಫ್ರೆಂಡ್ಸ್, ಬನ್ನಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡೋಣ ಬೇಗ ಬೇಗ.
ಇವಾಗ ಇಲ್ಲಿ ನಮ್ಮನೆ ಬೀರು ಸ್ವಲ್ಪ ತುಕ್ಕಿಡ್ದಂಗೆ ಆಗಿದೆ ಫ್ರೆಂಡ್ಸ್. ಯಾಕೆ ಅಂತ ಗೊತ್ತಿಲ್ಲ, ನೀರೇನು ಹಾಕಿಲ್ಲ, ಆದರೂ ಸಹಿತ ಒಳಗಡೆ ಡೋರು ಲಾಕರ್ ಇದೆ ಅಲ್ವಾ, ಅಲ್ಲೆಲ್ಲ ಫುಲ್ಲು ತುಕ್ಕಿಡ್ದಂಗೆ ಆಗಿದೆ. ಇದು ಹಳೆ ಬೀರು, ಆಲ್ಮೋಸ್ಟ್ ಒಂದು 8 ಇಯರ್ 9 ಇಯರ್ ಮೇಲೆ ಆಯಿತು. ಆದರೂ ಯಾಕೋ ಒಳಗಡೆ ತುಕ್ಕಿಡಿಬಾರ್ದಿತ್ತು. ತುಕ್ಕು ಪುಡಿ ಪುಡಿ ಕಬ್ಬಿಣದ್ದು ಪುಡಿ ಪುಡಿ ಎಲ್ಲ ಬಿದ್ದಿತ್ತು. ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಅದರಿಂದಲೇ ಸ್ವಲ್ಪ ನಂದು ಬಟ್ಟೆ ಪುಡಿ ಎಲ್ಲ ಬೀಳೋದು ಬಟ್ಟೆ ಮೇಲೆ ಅದೆಲ್ಲ ಆಗ್ತಾಯಿತ್ತು. ಅದಕ್ಕೆ ಫುಲ್ಲು ಕ್ಲೀನ್ ಮಾಡಿ ಒಂದು ಪೇಪರ್ನ ಮುಚ್ಚಿಬಿಟ್ಟಿದ್ದೀನಿ, ಬರ್ದಂಗೆ ಪುಡಿ ಎಲ್ಲ ಬರ್ದಂಗೆ ಮುಚ್ಚಿಬಿಟ್ಟಿದ್ದೀನಿ. ಯಾಕೋ ಗೊತ್ತಿಲ್ಲ, ಅದರೊಳಗಡೆ ಕಬ್ಬಿಣದ್ದೆಲ್ಲ ಚೂರು ಪುಡಿ ಪುಡಿ ಹಾಗೆ ಇದ್ಬಿಟ್ಟಿತ್ತು. ಇವಾಗ ನೀಟಾಗಿ ಫೋಲ್ಡ್ ಮಾಡೋದಕ್ಕೆ ನಮ್ಮ ಅಕ್ಕನ ಮಕ್ಕಳಿಗೆ ನೋಡಿ.
ಓಕೆ ಫ್ರೆಂಡ್ಸ್, ಇವಾಗ ಫಸ್ಟಿಗೆ ಚೂಡಿದಾರ್ಗಳನ್ನ ಹಿಂದಿಸ್ಕೊಂಡ್ಬಿಡ್ತೀನಿ. ಚೂಡಿದಾರ್ ಸ್ವಲ್ಪ ಇದ್ದಾವೆ, ಆಮೇಲೆ ತೋರಿಸ್ತೀನಿ ಎಷ್ಟಿದ್ದಾವೆ ಅಂತ. ಫಸ್ಟು ಈ ರೀತಿಯಾಗಿ ಚೂಡಿದಾರ್ಗಳು ಸಿಂಪಲಾಗಿ ತುಂಬ ಚೆನ್ನಾಗಿದ್ದಾವೆ, ಆದರೆ ಡೈಲಿ ಹಾಕೊಳ್ಳೋದಕ್ಕೆ ಆಗೋದಿಲ್ಲ. ತುಂಬ ಫಿಟ್ ಆಗುತ್ತೆ, ಕೈ ತೋಳು ಇಡ್ಸೋದಿಲ್ಲ, ಒಳಗಡೆ ಇದು ತುಂಬ ಟೈಟ್ ಆಗುತ್ತೆ. ಅದಕ್ಕೆ ನೋಡೋಣ, ಯಾವಾಗಲಾರು ಆದಾಗ ಡೆಲಿವರಿ ಆದ ಟೈಮಲ್ಲಿ ಹಾಕ್ಕೊಂಡ್ರಾಯ್ತು ಅಂತ ಬೇಗ ಬೇಗ ಮಡಚ್ಬಿಡ್ತೀನಿ. ಫುಲ್ಲು ಸೆಕೆ ಆಗ್ತಿದೆ, ತಡೆಯೋದಕ್ಕೆ ಆಗ್ತಾಯಿಲ್ಲ. ಬೇಗ ಬೇಗ ನೀಟಾಗಿ ಮಡಚಿಕ್ಕಿದ್ರೆ ಎಷ್ಟೇ ಮಡಚಾಕಿದ್ರು ಸಹಿತ ಹಂಗೆ ಆಗ್ತಾ ಇರುತ್ತೆ. ಎಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋಣ ಅನ್ಕೋತೀನಿ, ಮತ್ತೆ ಪದೇ ಪದೇ ಅದು ಹಂಗೆ ಆಗ್ತಾ ಇರುತ್ತೆ. ಇದೆಲ್ಲದೂ ಸಹಿತ ಆಗೋದಿಲ್ಲ ಫ್ರೆಂಡ್ಸ್. ಚೆನ್ನಾಗಿದೆ ಇದು, ಮೊನ್ನೆ ತಾನೇ ತೊಗೊಂಡಿದ್ದು, ರೆಡ್ ಕಲರು ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಪ್ಯಾಂಟಿಗೆ ವೈಟ್ ಪ್ಯಾಂಟಿಗೆ ಲೆಗಿನ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಯಶು ಏನು ಮಾಡ್ತಿದ್ಯಾ? ಆಟ ಆಡ್ತಿದ್ಯಾ? ಯಶು ಆಟ ಆಡ್ತಿದ್ದಾಳಂತೆ. ಏನಮ್ಮ, ಇವೆಲ್ಲ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು ಫ್ರೆಂಡ್ಸ್. ಆ ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು, ಇನ್ನೂ ಇಟ್ಕೊಂಡಿದ್ದೀನಿ. ಇಲ್ಲ ಯಾಕು ಏನು ಇನ್ನೂ ಇಟ್ಕೊಂಡಿದ್ದೀನಿ, ಬೇಕಾಗುತ್ತೆ ಅಂತ. ಯಾಕೆಂದರೆ ಚೂಡಿದಾರ ಜಾಸ್ತಿ ಹಾಕೊಳ್ತಿರ್ಲಿಲ್ಲ ಸ್ಕೂಲು ಕಾಲೇಜ್ಗೆ ಹೋಗ್ಬೇಕಾದ್ರೆ. ಕಾಲೇಜ್ಗೆ ಹೋಗ್ಬೇಕಾದ್ರೂ ಯೂನಿಫಾರ್ಮ್ ಇತ್ತು ಅಲ್ವಾ, ಅದಕ್ಕೆ ಜಾಸ್ತಿ ಹಾಕೊಂಡಿಲ್ಲ. ಹಾಗೆ ಬಿಸಾಡೋದಕ್ಕೂ ಸಹಿತ ಆಗೋದಿಲ್ಲ ಅಂತ ನಾನು ಹಾಗೆ ಇಟ್ಕೊಂಡಿದ್ದೀನಿ, ಯಾವ ಥರ ಒಂದೊಂದು ದಿನ ಹಾಕೊಳ್ಳೋದಕ್ಕೆ ಬರುತ್ತೆ ಅಂತ.
ನಮ್ಮ ಅಕ್ಕನ ಮಕ್ಕಳು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನಾನು ಮಡಚ್ಕೊಡ್ತೀನಿ ಕೊಡಮ್ಮಿ ಅಂತ ಹೇಳ್ಬಿಟ್ಟು ಅವ್ರಿಗಂತೂ ತುಂಬ ಇಂಟ್ರೆಸ್ಟಾಗೆ ಮಡಚ್ಕೊಡ್ತಾಯಿದ್ರು. ನಾನು ಹಾಗೆ ಫೋಲ್ಡ್ ಮಾಡ್ತಾಯಿದ್ದೆ. ನನಗಂತೂ ಕೆಳಗೆ ಕೂತ್ಕೊಂಡು ಒಂಥರ ಸುಸ್ತಾದಂಗೆ ಆಗ್ತಾಯಿತ್ತು. ಹೇಗೋ ಕೆಲಸ ಮಾಡ್ಕೋಬೇಕು ಅಲ್ವ, ಇಲ್ಲಾಂದರೆ ಬಟ್ಟೆ ಹಾಗೆ ಉಳಿದುಬಿಟ್ರೆ ನನ್ನ ಡೆಲಿವರಿ ಆದಮೇಲೆ ಒಂದು 3-4 ತಿಂಗಳು ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಇವಾಗಲಾದ್ರೂ ಸ್ವಲ್ಪ ಫ್ರೀ ಇದ್ದಾಗಲಾದ್ರೂ ಕ್ಲೀನ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂತ ಇವಾಗಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹೇಗೋ ನಮ್ಮ ಯಶು ನೋಡ್ತಿರಬೇಕು, ಅವರಿಬ್ಬರು ಕ್ಲೀನ್ ಮಾಡ್ತಾವ್ರೆ, ಅಮ್ಮಂಗೆ ನಾನು ಬಟ್ಟೆನೂ ಸಹಿತ ಫೋಲ್ಡ್ ಮಾಡಿಕೊಡ್ತೀನಿ ಅಂತ ಎಲ್ಲ ಬಟ್ಟೆನೂ ತಗೊಂಡೋಗೋದು, ವಾಪಸ್ ಹಾಗೆ ತೊಗೊಂಬರೋದು ಎಲ್ಲ ಮಾಡ್ತಾಯಿತ್ತು ಮುದ್ದು ಕಂದ. ಅದು ಎಲ್ಲ ಕೆಲಸನೂ ಮಾಡುತ್ತೆ, ನಾನೇನು ಹೇಳೋದೇ ಇಲ್ಲ, ಅದೇ ಎಲ್ಲ ಎಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಫಸ್ಟು ಅವ್ರದ್ದು ಸಾಗರ್ ಭುವನ್ದು ಇಬ್ರದ್ದು ಸಹಿತ ಬಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ್ಯಾವ ಬಟ್ಟೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಎಷ್ಟು ಬಟ್ಟೆ ಇದ್ದಾವೆ ಅಂತ. ಮತ್ತು ನನ್ನ ಹಸ್ಬೆಂಡ್ದು ಸಹಿತ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಕ್ಕಿದ್ದೀವಿ ಮುಂಚೆಲೇ. ಇವಾಗ ಬಟ್ಟೆನ ಅರ್ಧಕ್ಕರ್ಧ ಆಗಿದೆ ಫ್ರೆಂಡ್ಸ್. ಆ ಬಟ್ಟೆ ಅಂದರೆ ಡೈಲಿ ಯೂಸಾಗೆ ಮತ್ತು ಇದು ಹಾಸ್ಪಿಟಲ್ಗೆ ಹೋಗೋ ಅಂಥದ್ದು ಚೂಡಿದಾರು, ಡೈಲಿ ವೇರ್ ಬಟ್ಟೆ ಇರುತ್ತೆ ನೋಡಿ, ಅಂಥದ್ದು ಮಾತ್ರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಯಶು ಬಂದು ಎಷ್ಟು ತರಲೆ ಮಾಡ್ತಿದ್ದಾಳೆ ಗೊತ್ತಾ ನೋಡಿ, ಸೋಪ್ ತೊಗೊಂಡು ಯಾವ ರೀತಿಯಾಗಿ ಆಟ ಆಡ್ತಿದ್ದಾಳೆ ಅಂತ. ಅಮ್ಮ ಸೋಪು ಸೋಪು ಅಂತ ಇದ್ಲು, ಅದಕ್ಕೆ ನಾನು ಸ್ವಲ್ಪ ಬೈದು ಕಳಿಸ್ದೆ. ಬೈಯೋದಿಲ್ಲ, ಹಾಗೆ ಗದರಿಸಿ ಕಳಿಸಿದ್ದೀನಿ. ಇವಾಗ ನೋಡಿ ತೊಗೊಂಬಂದು ಕೊಡ್ತಾ ಇದ್ದಾರೆ ಪಾಪ, ಎಷ್ಟು ನೀಟಾಗಿ ಫೋಲ್ಡ್ ಮಾಡಿದ್ದಾರೆ ಅಂತ. ಅವರಿರೋ ಹೊತ್ತಿಗೆ ಸ್ವಲ್ಪ ಹೆಲ್ಪ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ನನಗೆ. ಇಲ್ಲಾಂದರೆ ಎಲ್ಲ ಕೆಲಸನೂ ಸಹಿತ ಮಾಡೋದಕ್ಕೆ ಆಗ್ತಿರಲಿಲ್ಲ, ಇಷ್ಟೊಂದೆಲ್ಲ ಮಾಡೋದಕ್ಕೆ ಆಗ್ತಿರಲಿಲ್ಲ. ಅವರು ಇದ್ದು ಸ್ವಲ್ಪ ಫೋಲ್ಡ್ ಮಾಡಿಕೊಟ್ಟಿದ್ದಾರೆ. ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟೇ ನಾನು ನೀಟಾಗಿ ಇಟ್ಕೋಬೇಕು ಅಂದರೆ ಸಹಿತ ಆಗೋದೇ ಇಲ್ಲ. ಅದೊಂದು ದೊಡ್ಡದು ಒಂಥರ ತಪ್ಪು ಕೆಲಸ ಮಾಡಿಬಿಡ್ತೀನಿ. ಎಷ್ಟೇ ನೀಟಾಗಿ ಇಟ್ಕೊಂಡ್ರು ಕಚಾಪಿಚಿ ಮಾಡಾಕ್ಬಿಡ್ತೀನಿ. ಅದಕ್ಕೆ ಸ್ವಲ್ಪ ಇನ್ನೇನು ಡೆಲಿವರಿ ಟೈಮ್ ಹತ್ತಿರ ಬರ್ತಾ ಇದೆ ಅಲ್ವಾ, ಅದಕ್ಕೆ ಹೇಗಿದ್ದರೂ ಫೋಲ್ಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಬಂತು ನನ್ನ ಮುದ್ದು ಕಂದ, ಎಷ್ಟು ಚೆನ್ನಾಗಿ ಕೊಡ್ತಾ ಇದೆ ಅಂತ ಕೊಟ್ಬಿಟ್ಟು ಮುತ್ತು ಕೊಟ್ಟು ಹೋಗ್ತಾ ಇದೆ. ಹಾಗೆ ಅದು ಸಹಿತ ಸುಮ್ಮನೆ ಕೈ ತುಂಬ ತಗೊಂಡೋದು ಮತ್ತು ವಾಪಸ್ ಹಾಗೆ ತೊಗೊಂಬರೋದು, ಹೇಗೇಗೋ ಮಡಚ್ಕೊಂಡು ತೊಗೊಂಬರ್ತಾಯಿತ್ತು. ಅಮ್ಮ ನನಗೂ ಕೊಡು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಅವಳಿಗೂ ಬೇಜಾರಾಗಬಾರ್ದಲ್ವ ಅಂತ ಹೇಳ್ಬಿಟ್ಟು ಅವಳಿಗೂ ಸಹಿತ ಏನೇನೋ ಒಂದೊಂದು ಹಾಗೆ ಕೈಗೆ ಸಿಕ್ಕಿದ್ದೆಲ್ಲ ಕೊಟ್ಟಿದ್ದೀನಿ. ಇವಾಗ ಫಸ್ಟ್ ಸ್ಟೆಪ್ ಆಗಿದೆ ಫ್ರೆಂಡ್ಸ್. ಆ ಫಸ್ಟ್ ಸ್ಟೆಪ್ಪಲ್ಲಿ ಏನೇನಿದೆ ಅಂತ ಅಂದರೆ ಬರೀ ಚೂಡಿದಾರ್ಗಳಿದೆ. ಚೂಡಿದಾರ್ಗಳಂತೂ ಎಷ್ಟೊಂದಿದೆ ಗೊತ್ತಾ, ಇವಾಗಂತೂ ಹಾಕೋದಕ್ಕೆ ಆಗ್ತಾಯಿಲ್ಲ, ತುಂಬ ಟೈಟ್ ಆಗುತ್ತೆ. ಸಖತ್ತು ಎಷ್ಟೇ ಬಿಚ್ಚಿದ್ರು ಸಹಿತ ಹಾಕೋದಕ್ಕೆ ಆಗ್ತಾಯಿಲ್ಲ. ಅದು ಹೊಲ್ಗೆನೂ ಸಹಿತ ಒಂದೊಂದು ಬಿಚ್ಚೋದಕ್ಕಾಗೋದಿಲ್ಲ. ಮೇಲ್ಮೇಲೆ ಎರಡೆರಡು ಸ್ಟಿಚಸ್ಸು ಮೂರು ಮೂರು ಸ್ಟಿಚಸ್ ಎಲ್ಲ ಹಾಕಿದ್ದಾರೆ. ಅದು ನನಗೆ ಹೊಲ್ಗೆ ಬಿಚ್ಚೋದು ಅಂದರೆ ಆಗೋದೇ ಇಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ, ಯಾವಾಗ್ಲಾರ ಹಾಕೊಂಡ್ರಾಯ್ತು ಅಂತ. ನಾನು ಡೈಲಿ ನೈಟ್ ಡ್ರೆಸ್ಸು ಮತ್ತು ಒಂದು ಟೀ ಶರ್ಟು ಒಂದು ಪ್ಯಾಂಟ್ ಹಾಕ್ಕೊಳ್ತೀನಲ್ವ, ಎಲ್ಲೂ ಹೋಗೋದಿಲ್ಲ, ಸಾಕಾಗುತ್ತೆ ಅಂತ ಎಲ್ಲದು ಸಹಿತ ಹಾಗೆ ನೀಟಾಗಿ ಫೋಲ್ಡ್ ಮಾಡಿ ಇಕ್ಕಿದ್ದೀನಿ. ಹಾಸ್ಪಿಟಲ್ಗೆ ಹೋಗೋದಾದ್ರೆ ಮಾತ್ರ ಯಾವ್ದಾದ್ರು ಒಂದು ನಾಲ್ಕೈದು ಜೊತೆ ಲೂಸ್ ಇರೋದು ಬಟ್ಟೆ ಇದೆ, ಒಂದು ನಾಲ್ಕರಿಂದ ಒಂದು ಐದಾರು ಜೊತೆ ಹೊಸದು ಬಟ್ಟೆ ಇದೆ, ಅದನ್ನೇ ನಾನು ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಕೆಳಗಡೆ ಬಂದುಬಿಟ್ರೆ night pant, night dresses, night T shirt ಮತ್ತು ನಂದು ಜೀನ್ಸ್ ಪ್ಯಾಂಟ್ಗಳಿದ್ದು ಮುಂಚೆಯಿಂದಲೂ ನಾನು ಜೀನ್ಸ್ ಪ್ಯಾಂಟೆಲ್ಲ ಹಾಕ್ಕೊಳ್ತಾ ಇದ್ದೆ. ಅದೆಲ್ಲನೂ ಸಹಿತ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇವಾಗ ಒಂಚೂರು ಸಮಾಧಾನ ಆಯಿತು ಫ್ರೆಂಡ್ಸ್, ಎಲ್ಲದೂ ಸಹಿತ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿದ್ದಾಯ್ತು. ಈ ರೀತಿಯಾಗಿ ಫೋಲ್ಡ್ ಮಾಡಿದ್ದೀವಿ. ತುಂಬ ಸೆಕೆ ಆಗ್ಬಿಡ್ತು ಯಪ್ಪ, ಒಂದು ಗುಹೆ ಒಳಗೆ ಹೋಗಿ ಬಂದಂಗೆ ಆಗ್ಬಿಡ್ತು, ಅಷ್ಟು ಸೆಕೆ. ಕಿಟಕಿ ಓಪನ್ ಮಾಡಿದರೆ ಸಹಿತ ಸೆಕೆ ಆಗ್ತಾ ಇದೆ. ಫೈನಲ್ ಆಗಿ ನಾನು ಬಟ್ಟೆನಂತೂ ಇವತ್ತು ಹಿಂಡಿಸ್ಬೇಕು ಅಂತ ನೀಟಾಗಿ ಹಿಂಡಿಸಾಕಿದ್ದೀನಿ ನೋಡಿ, ನೀಟಾಗಿ ಫೋಲ್ಡ್ ಮಾಡಿ ಹಾಕಿದ್ದೀನಿ. ಈ ರೀತಿಯಾಗಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಪಾಪ ನಮ್ಮ ಯಶು ಅಮ್ಮ ತಗೋ ತಗೋ ಅಂತ ಇಷ್ಟೊಂದು ಕೈ ತುಂಬ ತಗೊಂಡೋಗಳು ಪಾಪ ಹೆಂಗೆಂಗೋ ಮಡ್ಚಾಕೊಂಡು ತಗೊಂಬರು. ಅಮ್ಮ ತಗೋ ಬೇಗ ತಗೋ, ನೀನು ಮಡ್ಚಬೇಡ ನಾನು ಮಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಮಡ್ಚ್ಕೊಂಡು ಮಡ್ಚ್ಕೊಂಡು ತೊಗೊಂಬರಳು. ನಮ್ಮ ಅಕ್ಕನ ಮಕ್ಕಳು ಸಹಿತ ಹೆಲ್ಪ್ ಮಾಡಿದ್ರು ಪಾಪ. ನೋಡಿ ಎಷ್ಟು ಕಿತ್ತಾಡ್ತಿದ್ದಾರೆ ಅಂತ. ಮಕ್ಕಳಿದ್ರೆ ಹಾಗೆ ಅಲ್ವಾ ಮನೇಲಿ ಸಖತ್ತು ಸೌಂಡ್ ಮಾಡ್ತಾರೆ. ಇವರಿಂದಲೇ ನನಗೆ ಅರ್ಧ ತಲೆನೋವು ಬರುತ್ತೆ. ಇವ್ರನ್ನಂತೂ ಸುಧಾರಿಸೋ ಹೊತ್ತಿಗೆ ಸಖತ್ತು ಇದಾಗ್ಬಿಡುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಇಲ್ಲಿ ನೋಡಿ ಮೇಲಗಡೆ, ಇದು ಕೆಳಗಡೆ, ಕೆಳಗಡೆದು ಮಾತ್ರ ನಂದಿದೆ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡೋಣ.
ಇವತ್ತು ನನ್ನ ಬೀರುವಿನ ಬಟ್ಟೆಲಿ ಏನೇನಿದೆ ಅಂತ ತೋರಿಸ್ತೀನಿ, ನೋಡ್ತಿರ್ಬೋದು. ನೋಡಿ ಫಸ್ಟ್ ಸ್ಟೆಪ್ಪಲ್ಲಿ ಬರೀ ಚೂಡಿದಾರ್ಗಳಿದೆ, ಗೌನ್ಸ್ ರೌಂಡ್ ಶೇಪಿಂದು ಕಾಟನಲ್ಲಿ ಗೌನ್ಸು ಜಾಸ್ತಿ ಇದೆ. ಮತ್ತು ಆನ್ಲೈನಲ್ಲಿ ಶಾಪಿಂಗ್ ಮಾಡಿರೋದು ಅದೆಲ್ಲದೂ ಸಹಿತ ನೋಡಿ. ಇಷ್ಟೇ ಇರೋದು, ನನ್ನ ಹತ್ರ ಏನು ಜಾಸ್ತಿ ಬಟ್ಟೆ ಇಲ್ಲ. ಮೇಲಗಡೆ ಸ್ಟೆಪ್ಪಲ್ಲಿ ಇಷ್ಟಿದೆ ನೋಡಿ, ಚೂಡಿದಾರ್ ಮಾತ್ರ ಇಷ್ಟಿದೆ. ಹಬ್ಬಕ್ಕೆ ಇದು ಗೌನು ಸ್ಯಾರೀಸ್ ಎಲ್ಲ ಮೇಲೆ ಇಟ್ಕೊಂಡಿದ್ದೀನಿ. ಇದು ಮಾತ್ರ ಡೈಲಿ ವೇರ್ ಹಾಕೊಳ್ಳೋ ಅಂಥ ಬಟ್ಟೆ. ಚೂಡಿದಾರ್ ಈ ರೀತಿಯಾಗಿ ಒಂದು 20ರಿಂದ 30 ಚೂಡಿದಾರ್ ಇದೆ.
ಈ ರೀತಿ ಸಿಂಪಲಾಗಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನೋಡೋದಾದ್ರೆ ನೀವು ಬರೀ ವೇಲು ನೋಡ್ತಿರ್ಬೋದು, ಎಷ್ಟೊಂದು ವೇಲಿದೆ ಅಂತ. ಚೂಡಿದಾರ್ಗೆ ಸೆಟ್ ಆಗೋವಂಥ ವೇಲು ಎಲ್ಲದೂ ಸಹಿತ, ಎಲ್ಲ ಕಲರ್ ಸಹಿತ ವೇಲನ್ನು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಮೇಲಗಡೆ ಬರೀ ಚೂಡಿದಾರ್ಗಳನ್ನೇ ಇಟ್ಕೊಂಡಿದ್ದೀನಿ. ಕೆಳಗಡೆ ನೀವು ನೋಡೋದಾದ್ರೆ ಕೆಳಗಡೆ ಬಂದು night dress, night pants, night T shirt ಮತ್ತು ನಂದು ಇದು ಲೆಗ್ಗಿನ್ಸ್ ಪ್ಯಾಂಟು ಸಹಿತ ಮೇಲಗಡೆ ಇಡೋದಕ್ಕೆ ಜಾಗ ಸಾಲಿಲ್ಲ, ಅದಕ್ಕೆ ಕೆಳಗಡೆ ಇಟ್ಬಿಟ್ಟಿದ್ದೀನಿ ನೋಡಿ. ಜೀನ್ಸ್ ಪ್ಯಾಂಟು ಮತ್ತು ಒಂದೆರಡು ಇದಕ್ಕೆ ಚಳಿಗಾಲಕ್ಕೆ ಸ್ವೆಟರ್ಸ್ ಬರುತ್ತೆ ನೋಡಿ, ಆ ರೀತಿ ಒಂದೆರಡು ಬಟ್ಟೆನ ತೊಗೊಂಡಿದ್ದೆ, ಚೆನ್ನಾಗಿದೆ. ಅದು ಇನ್ನೂ ಯಾವತ್ತೂ ಹಾಕ್ಕೊಂಡಿಲ್ಲ, ಚಳಿಗಾಲ ಬಂದರೆ ಹಾಕೊಂಡ್ರಾಯ್ತು ಅಂತ ಹಾಗೆ ಹೊಸದು ಹಾಗೆ ಇಟ್ಕೊಂಡಿದ್ದೀನಿ. ಟೀ ಶರ್ಟ್ ಅಂತೂ ತುಂಬ ಇದೆ ಫ್ರೆಂಡ್ಸ್, ನಾನು ನೋಡೇ ಇಲ್ಲ ಎಷ್ಟೊಂದಿದೆ ಗೊತ್ತಾ. ನಾನಂತೂ ಮೇಲೆ ಮೇಲೆ ಸಿಕ್ಕಿದ್ದನ್ನೇ ದಿನ ಹಾಕ್ಕೊಳ್ತಾ ಇದ್ದೆ. ಸಖತ್ತು ಟೀ ಶರ್ಟ್ ಇದೆ ನೋಡಿ, ಮೇಲಿಂದ ಕೆಳವರೆಗೂ ಎಷ್ಟು ಒಂದು 15-20 ಟೀ ಶರ್ಟ್ ಏನೋ ಇದೆ. ಡೈಲಿ ಒಂದೊಂದು ಹಾಕ್ಕೊಂಡ್ರು ಸಹಿತ ಇನ್ನೂ ಮಿಗುತ್ತೆ, ಅಷ್ಟು ಟೀ ಶರ್ಟ್ ಇತ್ತು. ಲಾಸ್ಟಿಗೆ ಬರೋದಾದ್ರೆ ಲೆಗ್ಗಿನ್ಸು ಮತ್ತು ಇನ್ನರ್ ವೇರು ಕೆಳಗಡೆ ಹಾಗೆ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಬರೋದಾದ್ರೆ ಒಂದು ಜರ್ಕಿನು ಡೈಲಿ ಯೂಸ್ಗೆ ಆಗೋವಂಥದ್ದು, ಹಾಸ್ಪಿಟಲ್ಗೆ ಹೋಗೋಕ್ಕೆ ಆಗೋವಂಥದ್ದು ಜರ್ಕಿನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ವಾಶ್ ಕೋಟು, ಇದು ಡಿಮಾರ್ಟಲ್ಲಿ ತೊಗೊಂಡಿದ್ದು, ತುಂಬ ಅಂದರೆ ತುಂಬ ಅಫೋರ್ಡಬಲ್ಗೆ 110ಗೂ 139 ರುಪೀಸ್ಗೂ ಸಿಕ್ಕಿತ್ತು. ಇಷ್ಟು ನನ್ನ ಬೀರುವಿನ ಕಲೆಕ್ಷನ್ ಬಟ್ಟೆ ಇದೆ ಅಂತಲೇ ಹೇಳ್ಬೋದು. ಜಾಸ್ತಿ ಇಲ್ಲ, ತುಂಬ ಸಿಂಪಲ್ಲಾಗಿದೆ. ನನ್ನ ಹಸ್ಬೆಂಡ್ ನೋಡ್ತೀರಾ ಎಷ್ಟಿದೆ ಅಂತ. ಈ ರೀತಿಯಾಗಿ ಅವರು ಇದು ಸಹಿತ ಡೈಲಿ ವೇರ್ ಹಾಕೊಳ್ಳೋದು. ಮೇಲಗಡೆ ಟೀ ಶರ್ಟು, ಜೀನ್ಸ್ ಪ್ಯಾಂಟೆಲ್ಲ ಇಲ್ಲಿ ಇಟ್ಬಿಟ್ಟರೆ ತುಂಬ ಗಲೀಜಾಗ್ಬಿಡುತ್ತೆ ಅಂತ ಇದು ಮಾಡಿದರೆ. ಇದೆಲ್ಲ ನಮ್ಮ ಅಕ್ಕನ ಮಕ್ಕಳದ್ದು ನೋಡಿ. ಇವ್ರದಂತೂ ಜೀನ್ಸ್ ಪ್ಯಾಂಟು, ಜೀನ್ಸ್ ಚಡ್ಡಿ ಎಷ್ಟೊಂದಿದೆ ಗೊತ್ತಾ. ಬಟ್ಟೆ ಇಲ್ಲ ಇಲ್ಲ ಅಂತಾರೆ ನೋಡಿ, ಎಷ್ಟೊಂದಿದೆ, ಸಖತ್ತು ಜಾಸ್ತಿ ಇದೆ ಮಾತ್ರ. ಜೀನ್ಸ್ ಪ್ಯಾಂಟ್ ನೋಡಿ ಮೇಲಿಂದ ಕೆಳವರೆಗೂ ರೈಟ್ ಸೈಡು ಸಖತ್ತು ಜಾಸ್ತಿ ಇದ್ದಾವೆ. ನೈಟ್ ಚಡ್ಡಿ ಆಗಿರ್ಬೋದು, ಶರ್ಟ್ ಆಗಿರ್ಬೋದು ಎಲ್ಲ. ಮತ್ತು ಸ್ಕೂಲಿಂದು ಯೂನಿಫಾರ್ಮ್ ಏನು ಈ ಸರಿ ಏನಿಲ್ಲ, ಆದರೆ ಇದು ನೈಟ್ ಡ್ರೆಸ್ಸಿಂದು ಇರುತ್ತೆ ನೋಡಿ. ಯೂನಿಫಾರ್ಮು ಸ್ಯಾಟರ್ಡೆ ಸ್ಯಾಟರ್ಡೆ ಹಾಕೊಂಡು ಹೋಗೋದಕ್ಕೆ ಕೊಡ್ತಾರೆ ನೋಡಿ ಸ್ಪೋರ್ಟ್ಸಲ್ಲಿ, ಆ ರೀತಿ ಎಲ್ಲ ಡ್ರೆಸ್ ಎಲ್ಲ ಇದೆ. ಇಷ್ಟು ಡ್ರೆಸ್ ಇದೆ.
ಓಕೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನಕ್ಕೆ ಪಲಾವ್ ಮಾಡೋಣ ಅಂತ ಸಿಂಪಲ್ಲಾಗಿ. ಬೀಟ್ರೂಟ್ ಎಲ್ಲ ಇತ್ತು ಅಲ್ವಾ, ವೇಸ್ಟ್ ಆಗಬಾರ್ದು ಅಂತ ಬೀಟ್ರೂಟ್ ಜಾಸ್ತಿ ಹಾಕಿದ್ದೀನಿ. ಒಂದೆರಡು ಬೀಟ್ರೂಟ್ ಹಾಕಿದ್ದೀನಿ ನೋಡಿ. ಬೀಟ್ರೂಟ್ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಎಲ್ಲ ತೊಗೊಂಡಿದ್ದೀನಿ. ಗೆಚ್ಕೋಬೇಕಿದು. ಸಿಂಪಲಾಗಿ ಮಾಡ್ತೀನಿ ಪಲಾವು, ಮಸಾಲೆನೂ ರುಬ್ಬೋದಕ್ಕೆ ಹೋಗೋದಿಲ್ಲ, ಬೇಗ ಬೇಗ ಮಾಡಿಬಿಟ್ಟು ಊಟ ಮಾಡೋಣ. ಆಲ್ರೆಡಿ ಟೈಮ್ 1 o'clock ಆಗ್ತಾ ಬರ್ತಾ ಇದೆ, ಇನ್ನೂ ಏನೂ ಅಡುಗೆ ಮಾಡಿಲ್ಲ. ಅದಕ್ಕೆ ಸಿಂಪಲಾಗಿ ಪಲಾವ್ ಮಾಡ್ಕೊಳ್ಳೋಣ ಅಂತ ಒಂದೇ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಟೊಮೊಟೊ ಒಂದೆರಡು ಹೆಚ್ಕೊಂಡಿದ್ದೀನಿ. ಸಿಂಪಲಾಗಿ ಪಲಾವ್ ಮಾಡ್ತೀನಿ ಇವಾಗ ಮಧ್ಯಾಹ್ನ ಊಟಕ್ಕೆ ಸಾಕು ಅಂತ. ಸಂಜೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಬಂದಿದ್ವಿ. ಮೆಂತ್ಯ ಸೊಪ್ಪಿಂದು ಬೇಳೆ ಎಲ್ಲ ನೆನೆಸ್ಬಿಟ್ಟು ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡಿದರೆ ಚೆನ್ನಾಗಿರುತ್ತೆ. ಇವಾಗ ಸದ್ಯಕ್ಕೆ ಬೇಗ ಬೇಗ ಇದು ಮಾಡ್ಕೊಂಬಿಡ್ಬೇಕು. ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಬಟ್ಟೆ ಎಲ್ಲ ಹಿಂಡಿಸೋ ಹೊತ್ತಿಗೆ ಫುಲ್ಲು ಇದಾಯಿತು ಫ್ರೆಂಡ್ಸ್. ಎಲ್ಲ ನೀಟಾಗಿ ಬಟ್ಟೆ ಹಿಂಡಿಸಿದ್ದಕ್ಕೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಯಿತು ಅಂತಲೇ ಹೇಳ್ಬೋದು. ಬಟ್ಟೆ ಚಲಪಿಲ್ಲೆ ಆಗಿಬಿಟ್ಟಿತ್ತು, ಅದಕ್ಕೆ ಬಟ್ಟೆ ಎಲ್ಲ ಮಡಚಿಟ್ಟಿದ್ದು ಒಳ್ಳೇದಾಯಿತು. ಮತ್ತು ಹೊಸ ಬಟ್ಟೆ ಎಲ್ಲ ಇದ್ವಲ್ವ, ಆನ್ಲೈನಿಂದ ತರಿಸಿದ್ದೆಲ್ಲ ವಾಶ್ ಮಾಡೆಲ್ಲ ಹೊರಗಡೆ ಹಾಕಿದ್ದೀನಿ. ಯಶುದೆಲ್ಲ ನಮ್ಮದು ಎಲ್ಲರದ್ದು ಸಹಿತ ಆಚೆ ಹಾಕಿದ್ದೀವಿ. ವಂಗ ಬಾರಪ್ಪ.
ಎಣ್ಣೆ ಸ್ವಲ್ಪ ಬಿಟ್ಕೊಳ್ತೀನಿ, ಜಾಸ್ತಿ ಏನು ಬಿಟ್ಕೊಳ್ಳೋದಿಲ್ಲ. ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಎಣ್ಣೆ ಸ್ವಲ್ಪ ಬಿಟ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಹಾಕ್ಕೊಳ್ತೀನಿ. ಮಾಮೂಲಿ ಪಲಾವ್ ಯಾವ ರೀತಿ ಮಾಡ್ತೀನಿ ನೋಡಿ, ಅದೇ ರೀತಿ ಮಾಡ್ತಾ ಇದ್ದೀನಿ ನಾನು ಸಹಿತ. ಸಾಸಿವೆ ಸ್ವಲ್ಪ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಚಕ್ಕೆ ತೊಗೊಂಡಿದ್ದೀನಿ. ಒಂದೆರಡು ಪಲಾವ್ ಎಲೆ, ಇದು ಊರಿಂದ ತೊಗೊಂಬಂದಿರೋದು, ಮರದಿಂದ. ಗ್ರೀನ್ ಇತ್ತು, ಒಣಗಿಸ್ಬಿಟ್ಟು ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಮಾಡಿಟ್ಕೊಂಡಿದ್ವಿ. ಎರಡು ಪಲಾವ್ ಎಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಪಲಾವ್ ಎಲೆ ಹಾಕಿದರೆ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ಇದು ಸ್ವಲ್ಪ ಹಾಗೆ ಫ್ರೈ ಆಗಲಿ ಬೇಗ. ಇದು ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ, ತುಪ್ಪ ಇಲ್ಲ, ಬರೀ ಆಯಿಲ್ ಹಾಕಿ ಮಾಡ್ತಾ ಇದ್ದೀನಿ.
ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಗೆಜ್ಜಿ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ಅದು ಸಹಿತ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಜಾಸ್ತಿ ಹಾಕ್ಕೊಂಡಿಲ್ಲ, ಕಣ್ಣುರಿತೆ ಅಂತ ಜಾಸ್ತಿ ಕಟ್ ಮಾಡೋದಕ್ಕೆ ಹೋಗಲಿಲ್ಲ, ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ ಬೀಟ್ರೋಟ್ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೋಟ್ ಅಂದರೆ ನಮ್ಮ ಯಶುಗೆ ತುಂಬ ಅಂದರೆ ತುಂಬ ಇಷ್ಟ, ನನಗೂ ಅಷ್ಟೇ ಇಷ್ಟ. ಬೀಟ್ರೋಟ್ ಈ ಟೈಮಲ್ಲಿ ತಿನ್ನಬೇಕು ಅಲ್ವಾ, ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ಮಕ್ಳಿಗೂ ಅಷ್ಟೇ, ಮಕ್ಕಳು ಸ್ಕಿನ್ ಅಂತೂ ತುಂಬ ಗ್ಲೋನೆಸ್ ಕಾಣುತ್ತೆ ಬೀಟ್ರೋಟ್ ತಿನ್ನಿಸೋದ್ರಿಂದ. ನಾವು ಅಷ್ಟೇ ಸ್ಕಿನ್ನಲ್ಲಿ ಯಾವುದೇ ಥರದ ಅಲರ್ಜಿ ಬರೋದಿಲ್ಲ, ಯಾವುದೇ ಥರದ ಪ್ರಾಬ್ಲಮ್ಮು ಸಹಿತ ಪಿಂಪಲ್ಸ್ ಆಗಿರ್ಬೋದು, ಬೇರೆ ಬೇರೆ ಥರದ್ದು ಸ್ಕಿನ್ನಲ್ಲಿ ಫೇಸಲ್ಲಾಗಿರ್ಬೋದು ಬರೋದಿಲ್ಲ. ಫೇಸ್ ತುಂಬ ಗ್ಲೋನೆಸ್ ಕೊಡುತ್ತೆ. ಬೀಟ್ರೋಟ್ ಆದಷ್ಟು ತಿನ್ನಿ, ಹಸಿದಾದ್ರು ತಿನ್ಬೋದು, ಬೇಯಿಸ್ಕೊಂಡಾದ್ರು ತಿನ್ಬೋದು. ಇವಾಗ ಟೊಮೊಟೊನನ್ನು ಸಹಿತ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೊಟ್ಟೆ ತುಂಬ ಹಸಿತಾ ಇದೆ ಫ್ರೆಂಡ್ಸ್. ಬಟ್ಟೆ ಎಲ್ಲ ಹಿಂಡಿಸೋ ಹೊತ್ತಿಗೆ ತುಂಬ ಲೇಟ್ ಆಯಿತು, ಎಲ್ಲರೂ ಬಟ್ಟೆ ಹಿಂಡಿಸ್ಬೇಕು ಅಲ್ವಾ, ಅದಕ್ಕೆ ಇವಾಗ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದೂ ಸಹಿತ ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡಿದ ನಂತರ ಸ್ವಲ್ಪ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡಿದ್ದೀನಿ, ಆದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ? ಬೇಗನೆ ಅಡುಗೆ ಮಾಡಿಕೊಂಡ್ರೆ ಒಂಥರ ಟೇಸ್ಟ್ ಬೇಗ ಬರುತ್ತೆ. ಅಕ್ಕಿ ಸ್ವಲ್ಪ 1.5 ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಅಮ್ಮಗೇನು ಬೇಡವಂತೆ, ಅಮ್ಮ ಮುದ್ದೆ ತಿನ್ಕೋತೀನಿ ನನಗೆ ಬೇಡ ಅಂದರು. ಆದರೂ ಸಹಿತ ಅಮ್ಮಗೆ ಸ್ವಲ್ಪ ನಾನು ಮಾಡಿರೋದು ತಿನ್ನು ಅಂತ ನಾನು ಕೊಡ್ತಾ ಇರ್ತೀನಿ. ಅಮ್ಮ ಬೇಡ ಅಂದರೂ ಸಹಿತ ಕೊಡ್ತಾ ಇರ್ತೀನಿ. ಶುಗರ್ ಅಲ್ವಾ, ಜಾಸ್ತಿ ರೈಸ್ ತಿನ್ನಬಾರ್ದು ಅಂತಾರೆ. ಬಿಸಿ ಬಿಸಿ ತಿನ್ನು ಅಂತ ನಾನು ಸಹಿತ ಮಾಡಿದ್ದೀನಿ ಅಮ್ಮಂಗೆ ಸಹಿತ. ಫೈನಲಾಗಿ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಪೌಡರನ್ನು ಹಾಕಿದ್ದೀನಿ. ಪೌಡರ್ ಹಾಕಿದ ನಂತರ ಈ ರೀತಿಯಾಗಿ ಪಲಾವ್ ಬಂದಿದೆ. ತುಂಬ ಸಿಂಪಲಾಗಿ ಮಾಡಿದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಫ್ರೆಂಡ್? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಿಂಪಲಾಗಿ ಒಂದು ಪಲಾವು ನಾನು ಮಾಡಿರೋದು ರೆಡಿಯಾಗಿದೆ. ಯಾವಾಗಲಾದ್ರು ಒಂದ್ಸರಿ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಈ ರೀತಿಯಾಗಿದೆ. ಇದಕ್ಕೇನಾದ್ರು ನೆಂಚಿಕೆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೆಂಚಿಕೆಗೆ ಏನೂ ಇಲ್ಲ, ಮತ್ತೆ ಕೆಳಗಡೆ ಹೋಗಿ ಅಂಗಡಿಗೆ ಹೋಗಿ ಬರಬೇಕು. ಪಾಪ ಅವರೇ ಸುಸ್ತಾಗಿದ್ದಾರೆ, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ, ಅದಕ್ಕೆ ಏನು ಬೇಡ ಅಂತ ಬರೀ ಪಲಾವೇ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೆ, ತುಂಬ ಸಖತ್ತಾಗಿ ಬಂದಿತ್ತು ಮಾತ್ರ, ತುಂಬ ಯಮ್ಮಿಯಾಗಿತ್ತು ಅಂತಲೇ ಹೇಳ್ಬೋದು. ತರಕಾರಿ ಇನ್ನೂ ಹಾಕ್ಬೋದಿತ್ತು, ಬೀನ್ಸು ಎಲ್ಲ, ಬೀನ್ಸು ಕ್ಯಾರೆಟ್ ಹಾಕಿದರೆ ಚೆನ್ನಾಗಿರ್ತಿತ್ತು, ಯಾವುದೂ ಇರಲಿಲ್ಲ. ಊಟ ಎಲ್ಲ ಆಯಿತು, ಯಶು ನಾನು ಮಲ್ಕೊಂಡಿದ್ವಿ. ಇವಾಗ ಸಂಜೆ ಆಗ್ತಾ ಬರ್ತಾ ಇದೆ. ಯಶು ನೋಡ್ತಿರ್ಬೋದು, ಅವಳಿಗೆ ತಲೆ ಬಾಚ್ತೀನಿ ಬಾರಮ್ಮ ಅಂದರು, ನಾನು ಬರೋದಿಲ್ಲ, ನನಗೆ ಮೊಬೈಲ್ ಕೊಡು ಅಂತ ಹಠ ಮಾಡ್ತಾ ಇದ್ದಾಳೆ. ಮೊಬೈಲ್ ಬೇಕಂತೆ ಅವಳಿಗೆ. ಇದು ಮೊಬೈಲಲ್ಲಿ ಛೋಟಾ ಭೀಮ್ ಅದೆಲ್ಲ ನೋಡೋದಕ್ಕೆ ಮೊಬೈಲ್ ಬೇಕಂತೆ ಏನೇನೋ ನೋಡ್ತಾ ಇರ್ತಾಳೆ, ಹಿಂದಿದ್ದೆಲ್ಲ ನೋಡ್ತಾ ಇರ್ತಾಳೆ. ನನಗೆ ಅದು ಜಾಸ್ತಿ ಸೌಂಡ್ ಕೊಡ್ತಾಳೆ ನೋಡಿ, ಅದೊಂದು ತಲೆನೋವು ಬರ್ತಾ ಇರುತ್ತೆ. ಅದಕ್ಕೆ ಹೇಗೋ ಮೊಬೈಲು ಸಹಿತ ಮಕ್ಕಳಿಗೆ ಇತ್ತೀಚೆಗೆ ಕೊಡಬಾರ್ದು ಅಲ್ವಾ, ಅದಕ್ಕೆ ಕೊಡಬಾರ್ದು ಅಂತ ಏನೇನೋ ಮರೆಸ್ತಾ ಇದ್ದೀನಿ. ಇವಾಗ ಕೆಳಗಡೆ ಕಳಿಸ್ತೀನಿ, ಸ್ವಲ್ಪ ರೆಡಿ ಮಾಡಿಬಿಟ್ಟು ಕೆಳಗಡೆ ಕಳಿಸ್ತೀನಿ. ಇವತ್ತು ಮೇಲೆ ಈ ರೀತಿಯಾಗಿ ಬಾಚ್ಬಿಟ್ಟು ಎರಡು ಕ್ಲಿಪ್ಪನ್ನು ಹಾಕೋಣ ಚೆನ್ನಾಗಿರುತ್ತೆ ಅಂತ ಇದ್ದೆ, ಆದರೆ ಅದು ಬರ್ತಾ ಇಲ್ಲ. ಪುಡಿ ಕೂದಲಲ್ವಾ, ಎಷ್ಟೇ ಬಾಚಿದ್ರು ಸಹಿತ ಈ ರೀತಿ ಬರ್ತಾ ಇರಲಿಲ್ಲ. ಈ ರೀತಿ ಹಿಂದಕ್ಕೆ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ಅಂತ, ಚೆನ್ನಾಗಿರುತ್ತೆ ಅಂತ ಹಾಕೋಣ ಅಂದ್ಕೊಂಡೆ, ಬರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಅಯ್ಯೋ ಹೋಗ್ಲಿ ಬಿಡು, ಇವಳು ಬೇರೆ ಅಳ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಬರೀ ಕ್ಲಿಪ್ಪನ್ನೇ ನೀಟಾಗಿ ಮುಂಚೆ ಯಾವ ರೀತಿ ಹಾಕ್ತಾಯಿದ್ದೆ ನೋಡಿ ಅದೇ ರೀತಿಯೇ ಹಾಕ್ತಾಯಿದ್ದೀನಿ. ಯಶುದು ಇನ್ನೇನಿಲ್ಲ, ಅವಳಿಗೆ ಹಠ ಮಾಡೋದಾದ್ರೆ ಹಠ ಮಾಡ್ತಾಳೆ ನೋಡಿ, ಯಾವಾಗ ಕೊಟ್ಬಿಡಬೇಕು.
ಸರಿ, ತಲೆ ಬಾಚ್ತೀನಿ
ಮಕ್ಕಳು ಹಾಗೆ ಅಲ್ವಾ.
ಎಲ್ಲಮ್ಮ.
ಮತ್ತು ಐಸ್ ಕ್ರೀಮು ದಿನ ಇರಬೇಕು ಅವಳಿಗೆ, ಅದಕ್ಕೆ ನಾವಂತೂ ಭಯ ಆಗಿ ಐಸ್ ಕ್ರೀಮ್ ದಿನ ಕೊಡ್ತಾಯಿಲ್ಲ.
ಹಿಂಗೆ ಬರಲ್ಲ ಅಲ್ವಾ?
ತುಂಬ ಕೋಲ್ಡ್ ಆಗುತ್ತೆ, ತುಂಬ ಹೀಟು ಸಹಿತ ಆಗೋ ಚಾನ್ಸಸ್ ಇರುತ್ತೆ ಐಸ್ ಕ್ರೀಮ್ ತಿಂದರೆ.
ಬರಲ್ಲ.
ಅದಕ್ಕೆ ಬೇಡ ಅಂತ ಹೇಳಿಬಿಟ್ಟು ನಾನು ಈ ರೀತಿಯಾಗಿ ಯಶು ಏನಾದ್ರು ಮರೆಸ್ಬಿಟ್ಟು ಕೆಳಗಡೆ ಆಟ ಆಡೋಕೆ ಕಳಿಸ್ಬಿಟ್ರೆ ಕೆಳಗಡೆ ಎಷ್ಟೊಂದು ಜನ ಮಕ್ಕಳಿರ್ತಾರೆ, ಅಲ್ಲೇ ಇದ್ದರೆ ಅಲ್ಲೇ ಮರ್ತ್ಕೊಂಬಂದ್ಬಿಡ್ತಾಳೆ, ಏನೂ ಕೇಳೋದಿಲ್ಲ. ಹಾಲು ಸಹಿತ ಕುಡಿಸ್ಬೇಕು, ಹಾಲು ಕುಡಿಯೋದಿಲ್ಲ. ಏನಾದ್ರು ತಿಂದ್ಬಿಟ್ರೆ ಐಸ್ ಕ್ರೀಮು ಇಲ್ಲ ಕುರ್ಕುರೆ ಏನಾದ್ರು ತಿಂದ್ಬಿಟ್ರೆ ಅವಳು ಏನು ಸಹಿತ ತಿನ್ನೋದಿಲ್ಲ, ಕುಡಿಯೋದಿಲ್ಲ. ಅದಕ್ಕೆ ಇವಾಗ ಆಟ ಆಡೋದಕ್ಕೆ ಕಳಿಸ್ತೀನಿ.
ಎಲ್ಲ ವಾಶ್ ಮಾಡಿದ್ದೆ ಅಲ್ವಾ, ಯುಗಾದಿ ಹಬ್ಬದ್ದು ಹೊಸ ಬಟ್ಟೆ ಹಾಕೊಂಡಿದ್ದೆಲ್ಲ ವಾಶ್ ಮಾಡಿರಲಿಲ್ಲ, ಅದಕ್ಕೆ ವಾಶ್ ಮಾಡಿದ್ದೆ. ಇದು ಯುಗಾದಿ ಹಬ್ಬ ಹಾಕೊಂಡಿದ್ದೆ ಮಕ್ಕಳೆಲ್ಲ. ಇದು ನಾನು ರಾಮನವಮಿ ಹಬ್ಬಕ್ಕೆ ಹಾಕೊಂಡಿದ್ದು, ತುಂಬ ಚೆನ್ನಾಗಿದೆ. ಇದು ಜಸ್ಟ್ 300 ರುಪೀಸ್ ಕೊಟ್ಟಿದ್ದಷ್ಟೇ, 250ನ 300 ರುಪೀಸ್ ಕೊಟ್ಟಿದ್ದು. ತುಂಬ ಅಫೋರ್ಡಬಲ್ ಸಿಕ್ಕಿತು ಮಾತ್ರ, ತುಂಬ ಚೆನ್ನಾಗಿದೆ. ಲಾಂಗ್ ಗೌನ್ ಥರ ಇದೆ ನೋಡಿ, ಚೆನ್ನಾಗಿದೆ ಮಾತ್ರ. ಅದನ್ನೇ ನೀಟಾಗಿ ವಾಶ್ ಮಾಡಿಕೊಂಡೆ, ಬಗ್ಗಿ ಉಜ್ಜೋದಕ್ಕಾಗೋದಿಲ್ಲ, ಆದರೂ ಹೇಗೋ ಸ್ವಲ್ಪ ಉಜ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪಿಂಕು ಮತ್ತು ವೈಟ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು 1,20,000ಕ್ಕೆ ಹೋದಾಗ ತೊಗೊಂಡಿದ್ದು. ಎಲ್ಲ ಮಡಚಬೇಕು ಫ್ರೆಂಡ್ಸ್. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿಟ್ಟಿದ್ದೀನಿ ಅಲ್ವಾ. ಮೀಶೋದು ಯಶುಗೆ ತರಿಸಿದ್ದೆ ನೋಡಿ. ಇದು ಸ್ವಲ್ಪ ಕಲರ್ ಹೋಗುತ್ತೆ ಜೀನ್ಸಿಂದು ನೋಡಿ, ಕಲರ್ ಹೋಗುತ್ತೆ, ಕಲರ್ ಹೋಗಲ್ಲ ಅಂತ ಅಲ್ಲ, ಕೊಡ್ಬೋದು, ಅಫೋರ್ಡಬಲ್ಗೆ ಸಿಕ್ತು. ಆದರೆ ಕಲರ್ ಹೋಗಲ್ಲ ಅಂದ್ಕೊಂಡೆ, ಕಲರ್ ಸಹಿತ ಹೋಯ್ತು ನೋಡಿ, ಕಲರ್ ಹೋಗಿದೆ. ಪರವಾಗಿಲ್ಲ. ಇಲ್ಲೆಲ್ಲ ನೋಡಿ, ಇದೇನು ಉದ್ರೋಗಿಲ್ಲ, ಕೂದಲು ಥರ ಐತಲ್ಲ ಅದೇನೋ ಉದ್ರೋಗಿಲ್ಲ. ಇದು ಮಾತ್ರ ಕಲರ್ ಆಗಿದೆ, ಇಲ್ಲಿ ಕೆಳಗಡೆ ಎಲ್ಲ ಕಲರ್ ಆಗಿದೆ. ಇಲ್ಲಿ ಕಾಲರ್ ಹತ್ರನೂ ಸಹಿತ ಸ್ವಲ್ಪ ನೀವು ನೋಡ್ತಿರ್ಬೋದು ಕಲರ್ ಆಗಿದೆ, ಬ್ಲೂ ಕಲರ್ ಆಗಿದೆ. ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೇನು. ಮೀಶೋದಲ್ಲಿ ಅಷ್ಟಕ್ಕಷ್ಟೇ ಕಲರ್ ಹೋಗೋದಿಲ್ಲ, ನಾನು ತಗೊಂಡಿದ್ದ ಬಟ್ಟೆ ಎಲ್ಲ ಕಲರ್ ಹೋಗ್ತಿಲ್ಲ, ಏನೋ ಗೊತ್ತಿಲ್ಲ. ಇದು ಕಲರ್ ಹೋಗಿದೆ, ಒಂದೊಂದು ನೋಡಿ ತೊಗೋಬೇಕಾಗುತ್ತೆ. ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಚೆನ್ನಾಗೈತೆ, ಪರವಾಗಿಲ್ಲ, ಕಲರ್ ಹೋಗಿದೆ ಅಷ್ಟೇ ಫ್ರೆಂಡ್ಸ್. ಇವತ್ತೆ ಎಲ್ಲ ನೀಟಾಗಿ ಮಡ್ಚಿಟ್ಬಿಟ್ಟು ಇದು ಅಷ್ಟೇ ಮೀಶೋದಲ್ಲಿ ತೊಗೊಂಡಿದ್ದು. ಆಲ್ರೆಡಿ ಒಂದಿನ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಹಾಕಿದ್ವಿ ಯಶುಗೆ ಅಂತ. ಬೇಗ ಬೇಗ ಮಡ್ಚಿಕ್ತೀನಿ. ಟೀ ಶರ್ಟು ಅಷ್ಟೇ ಡೈಲಿ ವೇರ್ಗೆ ಇದೆಲ್ಲದೂ ಸಹಿತ ಮೀಶೋದಲ್ಲೇ ಆಲ್ರೆಡಿ ಮೊನ್ನೆ ತೋರಿಸಿದ್ದೆ ಅಲ್ವಾ, ಚೆನ್ನಾಗಿದೆ. ವೈಟ್ ಕಲರ್ ನೋಡಿ, ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಬೇಗ ಮಡ್ಚಾಕ್ಬಿಟ್ಟು ಅಡುಗೆ ಎಲ್ಲ ಮಾಡಬೇಕು ಫ್ರೆಂಡ್ಸ್. ಮಧ್ಯಾಹ್ನ ಪಲಾವ್ ಮಾಡಿದ್ವಿ, ಅದಕ್ಕೆ ಅಡುಗೆ ಮಾಡೋಣ ಅಂತ. ಮೆಂತ್ಯ ಸೊಪ್ಪಿದೆ, ಮೆಂತ್ಯ ಸೊಪ್ಪಿಗೆ ಬೇಳೆ ಜೊತೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಇನ್ನು ಫಸ್ಟ್ ಬಟ್ಟೆ ಎಲ್ಲ ಮಡ್ಚಿಕ್ಕಿ.
ಇಲ್ಲಿ ನೀವು ನೋಡೋದಾದ್ರೆ ರಾತ್ರಿ ಊಟಕ್ಕೆ ಬಂದ್ಬಿಟ್ಟು ಸೊಪ್ಪು ಸಾರು, ಮುದ್ದೆ, ಅನ್ನ, ಸಾಂಬಾರು ಎಲ್ಲ ತುಂಬ ಚೆನ್ನಾಗಿತ್ತು. ಅದ್ರ ಸೈಡ್ಸಿಗೆ ಏನಾದ್ರು ಇರಬೇಕು, ಹಪ್ಳ ಏನಾದ್ರು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಪ್ಳ ಮಾಡೋದಕ್ಕೆ ಆಗಲಿಲ್ಲ, ಅಮ್ಮಂಗೂ ಹುಷಾರಿಲ್ಲ, ನನಗೂ ಹುಷಾರಿರಲಿಲ್ಲ. ನನಗೇನು ಪ್ರೆಗ್ನೆನ್ಸಿ ಜರ್ನಿ ಅಲ್ವಾ, ಅದಕ್ಕೆ ಕೆಲಸ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಹಪ್ಳನೂ ಸಹಿತ ಮಾಡೋದಕ್ಕೆ ಇಬ್ಬರು ಕೈಲಿ ಆಗಲಿಲ್ಲ. ಅದೇ ಸ್ವಲ್ಪ ಈ ರೀತಿಯಾಗಿ ಬ್ಯಾಟನ್ನು ತರಿಸ್ಕೊಂಡಿದ್ವಿ. 20 ರೂಪಾಯಿ ಕೊಟ್ಟರೆ ಎಷ್ಟೊಂದು ಕೊಡ್ತಾರೆ ಗೊತ್ತಾ? ಇಷ್ಟಾಗಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಇದೆ. ಹೋಲ್ಸೇಲ್ ರೇಟಲ್ಲಿ ನೀವು ತಂದ್ಕೋಬೋದು. ಬೋಟಿ ಈ ರೀತಿ ವೆರೈಟಿ ವೆರೈಟಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಸಾರಿಗೆ ಚೆನ್ನಾಗಿರುತ್ತೆ ಅಂತ. ಇದು ಬಂದು ಒಂದು ಮುದ್ದೆ ಮತ್ತು ಇದು ನನಗೆ ಮುದ್ದೆ ಅಂದರೆ ತುಂಬ ಇಷ್ಟ. ಸಾಂಬಾರು ಚೆನ್ನಾಗಿದ್ರೆ ಮುದ್ದೆ ತುಂಬ ಚೆನ್ನಾಗಿ ತಿನ್ಕೊಂಬಿಡ್ತೀನಿ. ದಿನ ಮುದ್ದೆ ಇರಲೇಬೇಕು, ಮುದ್ದೆ ಫೇವ್ರೇಟು. ನಮ್ಮ ಹಾಸನ ಸೈಡ್ ಅಂದರೆ ಮುದ್ದೆ ಇರಲೇಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಊಟ ರಾತ್ರಿ ಬಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.